ಸ್ತ್ರೀ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತೆ ವಿಜ್ಞಾನ ತಂತ್ರಜ್ಞಾನಗಳು ಮುಂದುವರಿದಂತೆ ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಸಹ ಕೆಲವೊಂದು ಬದಲಾವಣೆಗಳು ಆಗಿವೆ. ಇದರಿಂದ ಎಷ್ಟು ಉಪಯೋಗ ಇದೆಯೋ ಕೆಲವೊಬ್ಬರು ಅದನ್ನು ದುರುಪಯೋಗವನ್ನು ಸಹ ಮಾಡ್ಕೊಳ್ತಾರೆ. ಅಂದ್ರೆ ಸ್ತ್ರೀ ಭ್ರೂಣ ಲಿಂಗ ಪತ್ತೆ ಹಚ್ಚುವಂತಹದ್ದು. ಈ ಸ್ತ್ರೀ ಭ್ರೂಣವನ್ನು ಪರೀಕ್ಷೆ ಯಾವ ಕಾರಣಕ್ಕೋಸ್ಕರ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ, ಏನಾದ್ರೂ ಜೆನೆಟಿಕಲ್ ಪ್ರಾಬ್ಲಮ್ಸ್ ಇದೆಯೋ ಅಥವಾ ಅನುವಂಶೀಯ ಸಮಸ್ಯೆಗಳು ಈ ಭ್ರೂಣದಲ್ಲಿದೆಯೋ ಅಥವಾ ಸೆಕ್ಸುವಲ್ ಸಂಬಂಧಪಟ್ಟಂತಹ ಯಾವುದಾದ್ರೂ ಸಮಸ್ಯೆಗಳಿದೆಯೋ, ಅದೇ ರೀತಿಯಲ್ಲಿ ಈ ಬೆಳವಣಿಗೆ ಯಾವುದಾದ್ರೂ ಕುಂಠಿತವಾಗಿದೆಯೋ, ಇದನ್ನೆಲ್ಲ ತಿಳ್ಕೊಳ್ಳೋಕ್ಕೋಸ್ಕರ ಈ ಭ್ರೂಣವನ್ನು ಪರೀಕ್ಷೆಗೊಳಪಡ್ತಾರೆ. ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಜೆಂಡರ್ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಕೂಡ ಪರೀಕ್ಷೆಯನ್ನು ಮಾಡ್ಕೊಳ್ತಾರೆ. ಇದು ಇಲ್ಲಿಗಲ್, ಕಾನೂನು ಬಾಹಿರವಾದಂತಹ ಕೃತ್ಯವಾಗಿದೆ. ಇದಕ್ಕೆ ಪನಿಷ್ಮೆಂಟ್ ಯಾವ ರೀತಿ ಅಂತ ಹೇಳಿದ್ರೆ, ಡಾಕ್ಟರ್ಗಳು ಸಹ ಇದಕ್ಕೆ ಪನಿಷ್ಮೆಂಟ್ಗೆ ಲಯಬಲ್ ಆಗ್ತಾರೆ. ಯಾರೆಲ್ಲ ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಾರೋ ಅವರೆಲ್ಲ ಸಹ ಪನಿಷ್ಮೆಂಟ್ಗೆ ಲಯಬಲ್ ಆಗಿರ್ತಾರೆ. ಮೆಡಿಕಲ್ ಟರ್ಮಿನೇಷನ್ ಆಕ್ಟ್ ಪ್ರಕಾರ ಇವರಿಗೆ 3 ವರ್ಷಗಳ ಕಾಲ ಶಿಕ್ಷೆ ಹಾಗೂ 10,000 ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ಒಂದು ವೇಳೆ ಇಂತಹ ಅಫೆನ್ಸ್ಗಳು ರಿಪೀಟೆಡ್ ಆದ್ರೆ 5 ವರ್ಷಗಳ ಕಾಲ ಶಿಕ್ಷೆ ಹಾಗೂ 50,000 ರೂಪಾಯಿ ದಂಡವನ್ನು ಸಹ ವಿಧಿಸಲಾಗ್ತಾ ಇದೆ. ಈ ಇನ್ನೇನಪ್ಪಾ ಅಂತಂದ್ರೆ, ಸ್ತ್ರೀ ಭ್ರೂಣವನ್ನು ಅಥವಾ ಒಂದು ಪ್ರೆಗ್ನೆನ್ಸಿ ಆದ ವುಮೆನ್ ಅನ್ನು ಅಲ್ಟ್ರಾಸೌಂಡ್ ಅಥವಾ ಭ್ರೂಣ ಪರೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಡ್ಕೊಳ್ಬೇಕಾಗ್ತದೆ. ಅವುಗಳು ಏನಪ್ಪಾ ಅಂತಂದ್ರೆ, ಮೊದಲಿಗೆ ಅವಳ ಪರ್ಮಿಷನ್ ಅನ್ನು, ಒಪ್ಪಿಗೆಗೆ ಸಿಗ್ನೇಚರ್ ಅನ್ನು ತಗೊಳ್ಬೇಕು. ಅವಳ ಕನ್ಸೆಂಟ್ ಇದ್ದು ಸ್ಕ್ಯಾನಿಂಗ್ ಅಥವಾ ಭ್ರೂಣ ಪರೀಕ್ಷೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಇದರಿಂದ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಇದ್ರೆ ಅವಳಿಗೆ ಲಿಟ್ರಲಿ ಆಗಿ ಅವಳಿಗೆ ತಿಳಿಸಿ ಅವಳ ಸಿಗ್ನೇಚರ್ ಅನ್ನು ಪಡ್ಕೊಳ್ಬೇಕಾಗ್ತದೆ. ಅದೇ ರೀತಿ ಭ್ರೂಣ ಪರೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಜೆಂಡರ್ಗಳ ಬಗ್ಗೆ ಯಾವುದೇ ರೀತಿಯಾಗಿ ಬಹಿರಂಗ ಪಡಿಸುವಾಗಿಲ್ಲ. ಸನ್ನೆಗಳ ಮೂಲಕ ಆಗಿರ್ಬೋದು ಅಥವಾ ಕಮೆಂಟ್ಗಳ ಮೂಲಕವಾಗಿರ್ಬೋದು ಹೇಳುವಾಗಿಲ್ಲ. ಫಾರ್ ಎಕ್ಸಾಂಪಲ್, ಹೆಣ್ಣು ಜೆಂಡರ್ ಆಗಿದ್ರೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುವ ಸಾಧ್ಯತೆ ಇದೆ, ಅಥವಾ ಗಂಡು ಮಗುವಾಗಿದ್ರೆ ಉತ್ತರ ಕುಮಾರ ಬರುವಂತ ಸಾಧ್ಯತೆ ಇದೆ ಅಂತ ಹೇಳುವಂತಹ ಕಮೆಂಟ್ಗಳನ್ನು ಹೇಳುವಾಗೆ ಇಲ್ಲ ಅಂತ ಹೇಳ್ಕೊಂಡು. ನೆಕ್ಸ್ಟ್ ಇದರಲ್ಲಿ ಮಹಿಳಾ ಸಂಘಟನೆಗಳಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗಳಾಗಿರ್ಬೋದು ಅಥವಾ ಸರ್ಕಾರೇತರ ಸಂಘ ಸಂಸ್ಥೆಗಳಾಗಿರ್ಬೋದು, ವೈದ್ಯಕೀಯ ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಇವರೆಲ್ಲರೂ ಸಹ ಈ ಭ್ರೂಣ ಹತ್ಯೆಯನ್ನು ತಡೆಗಟ್ಟುವಲ್ಲಿ ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡುವುದರ ಮೂಲಕ ಇಂತಹ ಹತ್ಯೆಯನ್ನು ತಡೆಗಟ್ಟಬಹುದು. ನಾನು ಕೊಟ್ಟಂತಹ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.